ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಎಲ್ಲ ಒಂದು ಕಡೆ ಎಲ್ಲ ಪೋಷಕರು ಮಾರ್ಚ್ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಮಕ್ಕಳ ಶಾಲಾ ಪ ಪರೀಕ್ಷೆಗಳು ಹತ್ತಿರ ಆಗ್ತಾ ಇರುತ್ತೆ. ಜೊತೆಯಲ್ಲಿ ಸಾಕಷ್ಟು ಜವಾಬ್ದಾರಿಗಳಿರುತ್ತೆ. ಮಕ್ಸ್ ಮಕ್ಕಳನ್ನು ಓದಿಸೋದಾಗಲಿ ಅಥವಾ ಅವರ ಆರೋಗ್ಯದ ಕಡೆ ಗಮನ ಕೊಡೋದ್ರಾಗಲಿ ಈ ಥರದ್ದೆಲ್ಲ ರೆಸ್ಪಾನ್ಸಿಬಿಲಿಟೀಸು ಪೇರೆಂಟ್ಸಿಗೆ ಜಾಸ್ತಿ ಇರುತ್ತೆ. ಹಾಗಾಗಿ ತಮ್ಮೆಲ್ಲ ಏನು ಔಟಿಂಗ್ ಆಗಲಿ, ಟೂರ್ಸ್ ಆಗಲಿ, ಇದನ್ನೆಲ್ಲ ಎಲ್ಲ ಒಂದು ಕಡೆ ಸ್ವಿಚ್ ಆಫ್ ಮಾಡಿಬಿಟ್ಟು ಈಗ ಎಲ್ಲೋ ಒಂದು ಕಡೆ ಎಜುಕೇಷನ್ ಅನ್ನೋ ಒಂದು ಪಯಣಕ್ಕೆ ಬರುವಂತಹ ಸಮಯ ಇದು, ಎಸ್ಪೆಷಲಿ ಜಾನ್ವರಿ, ಫೆಬ್ರವರಿ ಮತ್ತು ಮಾರ್ಚ್. ಯಾಕಂದರೆ ಮಕ್ಕಳನ್ನು ಪರೀಕ್ಷೆಗೆ ತಿದ್ದುವುದು ಮತ್ತು ಅವರಿಗೆ ಒಂದು ಪ್ರಿಪೇರ್ ಮಾಡುವಂಥದ್ದು ಒಂದು ದೊಡ್ಡ ಟಾಸ್ಕ್ ಪೇರೆಂಟ್ಸಿಗೆ. ಸೊ ಅದೇ ಥರ ಮಕ್ಕಳನ್ನು ಈಗ ಯು ಕೆ ಜಿ ಮುಗೀತಾ ಇದೆ, ಮತ್ತು ಮತ್ತೆ ನಾನು ಫಸ್ಟ್ ಸ್ಟ್ಯಾಂಡರ್ಡಿಗೆ ಮಗುನ ಸೇರಿಸ್ಬೇಕು. ಸೊ ಇಂತಹ ಪೋಷಕರಿಗೆ ಮತ್ತೊಂದು ದೊಡ್ಡ ಸವಾಲಿರುತ್ತೆ, ನಾನು ಎಂಥ ಕರಿಕುಲಮ್ಗೆ ನನ್ನ ಮಗುನ ಹಾಕಬೇಕು ಅಂತ ಒಂದು ಕನ್ಫ್ಯೂಷನ್ ಇರುತ್ತೆ. ನಾನು ಸಿ ಬಿ ಎಸ್ ಸಿಗೆ ಹಾಕಬೇಕು, I C S ಸಿಗೆ ಹಾಕಬೇಕು, ಅಥವಾ ಸ್ಟೇಟ್ ಬೋರ್ಡಿಗೆ ಹಾಕಬೇಕು, ಈ ಥರದ್ದೊಂದು ಕನ್ಫ್ಯೂಷನ್ನು ಪೋಷಕರಾದಂಥವರಿಗೆ ಖಂಡಿತ ಇರುತ್ತೆ. ಅವಾಗ ಏನು ಮಾಡ್ತೀರಾ, ಪಕ್ಕದ ಮನೆಯಲ್ಲಿ ಯಾವ್ದಾದ್ರು ಮಗು ಹೋಗ್ತಾ ಇದೆ, ಸಿ ಬಿ ಎಸ್ ಸಿ ಸ್ಕೂಲಿಗೆ ಹೋಗ್ತಾ ಇದೆ ಅಂದಾಗ ಅವ್ರ ಹತ್ರ ಒಂದಿಷ್ಟು ಒಪಿನಿಯನ್ ಕೇಳ್ತೀರಾ, ಅಥವಾ ಇನ್ನೊಂದು ಸ್ಟೇಟ್ ಬೋರ್ಡಲ್ಲಿ ಯಾರೋ ಒಬ್ಬರು ನಿಮಗೆ ಟೀಚರ್ ಇರ್ ಗೊತ್ತಿರ್ತಾರೆ ಅಂದರೆ ಅವ್ರ ಹತ್ರ ಒಂದಿಷ್ಟು ಒಪಿನಿಯನ್ ಕೇಳ್ತೀರಾ, ಅಥವಾ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಾದರೂ ಓದಿರ್ತಾರೆ ಅಂದರೆ ಅಲ್ಲಿ ಒಂದಿಷ್ಟು ಒಪಿನಿಯನ್ ಕೇಳ್ತೀರಾ, ಹಾಗೆ ಪತ್ರಿಕೆಗಳಲ್ಲಿ ನೋಡ್ತೀರಾ. ಈ ಥರದ್ದೆಲ್ಲ ಇನ್ಫಾರ್ಮೇಷನನ್ನು ಕಲೆಕ್ಟ್ ಮಾಡಿ ಒಂದಿಷ್ಟು ಗೊಂದಲದ ವಾತಾವರಣದಲ್ಲಿರ್ತೀರ. ಯಾವುದಕ್ಕೆ ಹಾಕಬೇಕು, ಸಿ ಬಿ ಎಸ್ ಸಿ ಒಳ್ಳೆಯದೋ, I C S C ಒಳ್ಳೆಯದೋ, ಸ್ಟೇಟ್ ಬೋರ್ಡ್ ಒಳ್ಳೆಯದೋ, ಈ ಥರದ್ದೆಲ್ಲ ಕನ್ಫ್ಯೂಷನ್ಸು ಇರುತ್ತೆ. ಅಫ್ಕೋರ್ಸ್ ಆ ಕನ್ಫ್ಯೂಷನ್ಸು ಬೇಕು, ಯಾಕಂದರೆ ನಾವು ಯಾವುದಾದ್ರೂ ಒಂದು ಉತ್ತಮವಾದನ್ನು ಆಯ್ಕೆ ಮಾಡ್ಕೋಬೇಕು ಅಂದಾಗ ನಾವು ಕೆಲವೊಂದು ವಿಷಯಗಳನ್ನು ತುಂಬ ಆಳವಾಗಿ ಅಧ್ಯಯನ ಮಾಡಿ ನಾವು ಅದ್ರ ಬಗ್ಗೆ ಒಂದು ಡಿಸಿಷನನ್ನು ತಗೊಳ್ಬೇಕಾಗತ್ತೆ. ಸೊ ಹಾಗಾಗಿ ಪೋಷಕರು, ಅದರಲ್ಲೂ ಕೂಡ ಒಂದು ಪ್ರಜ್ಞಾವಂತ ಪೋಷಕರು ಅಂತ ಏನಿರ್ತೇವೆ, ಸೊ ಅಂತಹವರು ನಾವು ಹೆಚ್ಚು ಇದ್ರ ಬಗ್ಗೆ ಗಮನವನ್ನು ಕೊಡ್ತೀವಿ. ಯಾವ ಯಾವ ಸಿಲೆಬಸ್ಸಿಗೆ ಹಾಕಿದರೆ ಒಳ್ಳೆಯದಾಗತ್ತೆ, ಮತ್ತು ಯಾವ ಥರದ ಸ್ಕೂಲ್ ಸೆಲೆಕ್ಟ್ ಮಾಡಬೇಕು, ಸ್ಕೂಲಲ್ಲಿ ಎಜುಕೇಷನ್ ಜೊತೆಗೆ ಕರಿಕ್ಯುಲಮ್ ಜೊತೆಗೆ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಏನೆಲ್ಲ ಇದೆ, ಬ್ರೈನ್ ಡೆಲ ಡೆವಲಪ್ಮೆಂಟ್ ಆ್ಯಕ್ಟಿವಿಟೀಸ್ ಅಂತ ಏನೆಲ್ಲ ತಗೊಳ್ಕೊಳ್ತಾರೆ, ಆಮೇಲೆ ಅಲ್ಲಿ ಪಾಠ ಮಾಡ್ತಕ್ಕಂಥ ಟೀಚರ್ ಹೇಗಿದ್ದಾರೆ, ಅವ್ರು ಯಾವ ಥರ ಟ್ರೈನ್ಡ್ ಆಗಿದ್ದಾರೆ, ಇದನ್ನೆಲ್ಲ ನೋಡಬೇಕಾದಂಥದ್ದು ಒಂದು ಪೋಷಕರ ಒಂದು ಜವಾಬ್ದಾರಿ ಕೂಡ ಹೌದು. ಯಾಕಂದರೆ ಎಲ್ಲೋ ಒಂದು ಕಡೆ ಅಡ್ಮಿಷನ್ನಿಗೆ ಹೋದಾಗ ಬರೀ ಆ ಸ್ಕೂಲ್ ಎನ್ವಿರಾನ್ಮೆಂಟ್ ಆಗಲಿ ಅಥವಾ ಇನ್ಫ್ರಾಸ್ಟ್ರಕ್ಚರ್ ಆಗಲಿ ಆ ಟೈಮಿಗೆ ನಮಗೆ ನಮಗೆ ಏನೋ ಒಂದು ಅಟೆನ್ಷನನ್ನು ಗ್ರಾಬ್ ಮಾಡುತ್ತೆ, ಅಟ್ರ್ಯಾಕ್ಟ್ ಮಾಡುತ್ತೆ. ಬಿಟ್ಟರೆ ಕೊನೆಗೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಅಲ್ಲಿ ಇರ್ತಕ್ಕಂತಹ ಒಂದು ಸದೃಢವಾದ ಒಂದು ಮ್ಯಾನೇಜ್ಮೆಂಟು, ಜೊತೆಗೆ ಅಲ್ಲಿ ಟೀಚರ್ ಟೀಚ್ ಮಾಡ್ತಕ್ಕಂತಹ ಟೀಚರ್ಸು, ಇದನ್ನು ನಾವು ಮುಖ್ಯವಾಗಿ ನೋಡಬೇಕು. ಜೊತೆಗೆ ಕರಿಕ್ಯುಲಮ್, ನಾವು ಯಾವ ಕರಿಕ್ಯುಲಮನ್ನು ನಾವು ನನ್ನ ಮಗನಿಗೆ ಕೊಡ್ತಾ ಇದ್ದೇವೆ ಅಂದರೆ, ನಾವು ಚಿಕ್ಕ ವಯಸ್ಸಲ್ಲಿ ನನ್ನ ತಂದೆ ತಾಯಿಗಳಿಗೆ ನಮ್ಮದೊಂದು ಏಮ್ ಇರುತ್ತೆ, ನನ್ನ ಮಗುನ ಇಂಥದ್ದು ಮಾಡಬೇಕು ಅಂತ. ಯಾಕಂದರೆ ಅದು ನಮ್ಮ ಡ್ರೀಮ್ ಅದು, ನಮ್ಮ ಡಿಸೈರ್ ಅದು. ಮಕ್ಕಳು ಮುಂದೆ ಏನಾಗ್ತಾರೆ ಅಂತ ಗೊತ್ತಿಲ್ಲ, ಬಟ್ ನಾವು ಬೇಸಿಕ್ ಹಂತದಲ್ಲಿ ನಾವು ಫಸ್ಟು ನಾವು ಫುಲ್ಫಿಲ್ ಮಾಡೋಕ್ಕೆ ಹೊರಟಿರ್ತಕ್ಕಂಥದ್ದು ನಮ್ಮ ಕನಸನ್ನು ನಮ್ಮ ಕನಸನ್ನು ನಾವು ನಮ್ಮ ಮಕ್ಕಳ ಜೊತೆಯಲ್ಲಿ ಕಾಣಲಿಕ್ಕೆ ಅಥವಾ ನೋಡಲಿಕ್ಕೆ ಇಷ್ಟಪಡ್ತೇವೆ. ಸೊ ಹಾಗಾಗಿ ನಾವು ಈ ಸಿಲೆಬಸ್ ಹುಡುಕಬೇಕಾದ್ರೆ ಸೊ ಕೆಲವೊಂದು ಗೊಂದಲದಲ್ಲಿ ಕೆಲವೊಂದು ಶಾಲೆಗಳನ್ನು ಹೋಗಿ ವಿಸಿಟ್ ಮಾಡ್ತೇವೆ. ಅಫ್ಕೋರ್ಸ್ ಶಾಲೆಯಲ್ಲಿ ಅವ್ರ ಮ್ಯಾನೇಜ್ಮೆಂಟ್ ಆಗಲಿ ಅಥವಾ ಅಲ್ಲಿರ್ತಕ್ಕಂತಹ ಆಡಳಿತ ಮಂಡಳಿಯವರಾಗಲಿ ಅಥವಾ ಸಿಬ್ಬಂದಿಗಳಾಗಲಿ ಅವರ ಶಾಲೆಯಲ್ಲಿ ಯಾವ ಕರಿಕ್ಯುಲಮ್ ಇರುತ್ತೆ ಅದನ್ನೇ ಎಲ್ಲ ಸ್ಕೂಲವರು ಇದು ಚೆನ್ನಾಗಿದೆ ಅಂತಲೇ ಸಜೆಸ್ಟ್ ಮಾಡ್ತಾರೆ. ಬಟ್ ನಾವು ಪ್ರಜ್ಞಾವಂತರಾದಾಗ ನಮ್ಮ ತಲೆಯಲ್ಲಿ ಒಂದಿರಬೇಕು, ನನ್ನ ಮಗುನ ನಾನು ಏನಕ್ಕೆ ತೊಗೊಂಡು ಹೋಗ್ತೀನಿ ಅಂತ. ನಾನು ಇದರಲ್ಲಿ ಕೆಲವೊಂದು ಹಿಂಟ್ಸನ್ನು ಕೊಡ್ತೀನಿ, ಅಂದರೆ ನಿಮಗೆ ಯಾವ ಸಿಲೆಬಸ್ಸನ್ನು ತೊಗೊಂಡ್ರೆ ಏನಕ್ಕೆ ಹೆಲ್ಪ್ ಆಗುತ್ತೆ ಅಂತ. ನಾನು ಇಲ್ಲಿ ಕೊಡ್ತಕ್ಕಂಥದ್ದು ಎರಡು ಸಿ ಬಿ ಎಸ್ ಇ ಮತ್ತು I C S C curriculum ಬಗ್ಗೆ ಮಾತ್ರ ನಾನು ಕೊಡ್ತೇನೆ. ಸಿ ಬಿ ಎಸ್ ಸಿಯಲ್ಲಿ ಏನಾಗುತ್ತೆ ಅಂದರೆ, ನೀವು ಮುಂದೆ ಮಗುಗೆ ಕಾಂಪಿಟೇಟಿವ್ ಎಕ್ಸಾಮಿಗೆ ಕರ್ಕೊಂಡು ಹೋಗ್ತೀರಾ, like I A S, K A S ಅಥವಾ ಲೈಕ್ ಈ ಥರದ್ದೇ ನೀವೇನಾದ್ರು ಸ್ಟ್ರೀಮಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ನೀವು ಮಗುನ ಫೋಕಸ್ ಮಾಡ್ತಿರ್ತೀರಾ ಅಥವಾ ಗೌರ್ಮೆಂಟ್ ಸೆಕ್ಟರಲ್ಲಿ ನೀವು ಫೋಕಸ್ಡ್ ಇದ್ದೀರಾ ಅಂತ ಅಂದಾಗ ಅದಕ್ಕೆ ನಿಮಗೆ N C R T curriculum ಅಂತ ಏನು ಯೂಸ್ ಮಾಡ್ತೀವಲ್ಲ ಸಿ ಬಿ ಎಸ್ ಸಿಯಲ್ಲಿ, ಅದು ಸಿಕ್ಸ್ತಿಂದ ಟೆಂತ್ವರೆಗೂ ಏನು ಸಿಲೆಬೈಯನ್ನು ಯೂಸ್ ಮಾಡ್ತೇವೆ, ಅದು ನಿಮಗೆ ಈ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಹೆಲ್ಪ್ ಆಗುತ್ತೆ. ಸೊ ಅದೊಂದು ಉದ್ದೇಶ ಇಟ್ಕೊಂಡಾಗ ನಾವು ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಹೋಗ್ತೀವಿ ಅಂದಾಗ ಅದು ನಮ್ಮ I C B S ಸಿಯನ್ನು ನಾವು ಸೆಲೆಕ್ಟ್ ಮಾಡ್ಬೋದು. ಇನ್ನೊಂದು, ನಮ್ಮದು ಎಲ್ಲಾದರೂ ಟ್ರಾನ್ಸ್ಫರಬಲ್ ಜಾಬ್ ಇದ್ದು, ಫಾರ್ ಎಕ್ಸಾಂಪಲ್ ನೀವು ಈಗ ಬ್ಯಾಂಕಲ್ಲಿ ಇರ್ತೀರಾ ಅಥವಾ ಯಾವುದಾದ್ರೂ ಒಂದು ಜಾಬಲ್ಲಿ ಇರ್ತೀರಾ ಅಂತ ಅಂದಾಗ ನಿಮಗೆ ಮೆಟ್ರೋಪಾಲಿಟಿಯನ್ ಸಿಟಿಯಿಂದ ರೂರಲ್ ಸೆಕ್ಟರಿಗೆ ಟ್ರಾನ್ಸ್ಫರ್ ಆಗೋಂಥ ಚಾನ್ಸಸ್ ಇದೆ ಅಂದಾಗ ಅಲ್ಲಿ ನಿಮಗೆ I C S C ಸ್ಕೂಲ್ಗಳಿಲ್ಲ, ನಾನು ಅಲ್ಲಿ ಸಿಗೋದು ಕಷ್ಟ ಇದೆ ಅಂದಾಗ ನಾವು ಆವಾಗ ನಾವು ಸಿ ಬಿ ಎಸ್ ಸಿನ ಆಯ್ಕೆ ಮಾಡ್ಕೋಬೋದು. ಜೊತೆಗೆ ನಾವು ಕರಿಕ್ಯುಲಮ್ಮನ ಜೊತೆಗೆ ಕೋ ಕರಿಕ್ಯುಲರ್ಗೆ ಜಾಸ್ತಿ ಫೋಕಸ್ಡ್ ಇದ್ದಾಳೆ ಅಥವಾ ಸ್ಪೋರ್ಟ್ಸಲ್ಲಿ ನನ್ನ ಮಗಳು ಜಾಸ್ತಿ ಫೋಕಸ್ಡ್ ಇದ್ದಾಳೆ, ನನಗೆ ಲಿಮಿಟೆಡ್ ಅಕಾಡೆಮಿಕ್ಸ್ ಬೇಕು, ಜೊತೆಗೆ ಅದರ್ ಆ್ಯಕ್ಟಿವಿಟೀಸು ಬೇಕು ಅಂದಾಗ ಸಿ ಬಿ ಎಸ್ ಸಿನ ಆಯ್ಕೆ ಮಾಡ್ಕೋಬೋದು. But I C S C ಬಂತ ಬಂದಾಗ ನಮ್ಮದೊಂದು ಡಿಸೈರ್ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ಅಂದರೆ ನಿಮ್ಮ ಮಗುಗೆ ಒಂದು, ನನ್ನ ಮಗು ಕೇವಲ ಒಂದು ಪುಸ್ತಕದ ವಿಷಯಗಳನ್ನು ಮಾತ್ರ ತಿಳ್ಕೊಳ್ದಿತ್ತಿ ಅದಕ್ಕಿಂತ ಆಳವಾದ ವಿಷಯಗಳನ್ನು ತಿಳ್ಕೋಬೇಕು. ಅಂದರೆ ಮಗುಗೆ ಒಂದು ಚಿಂತನಾ ಶಕ್ತಿ ಅನ್ನೋದು ಜಾಸ್ತಿ ಮಟ್ಟದಲ್ಲಿ ಬೇಕು. ಅಂದರೆ ಪ್ರತಿಯೊಂದನ್ನು ಕೂಡ ಮಗು ಕ್ವಶನ್ ಮಾಡಿ ಅದನ್ನು ಆನ್ಸರ್ ಮಾಡುವಷ್ಟು ಕೆಪಾ ಕೇಪಬಿಲಿಟಿ ಬರಬೇಕು. ಜೊತೆಗೆ ಪ್ರತಿಯೊಂದು ವಿಷಯವನ್ನು ಆಳವಾಗಿ ಅಧ್ಯಯನ ಮಾಡಬೇಕು. ಆಮೇಲೆ ನಿಮಗೆ ಏನು ನಾವು ಕೇವಲ ಅಂಕಗಳಿಗೋಸ್ಕರ ಓದೋದ್ರಲ್ಲದೆ ಮಕ್ಕಳಿಗೆ ನಾಲೆಡ್ಜ್ ಗೇನ್ ಆಗಲಿಕ್ಕೆ, ಆ ವಿಷಯದ ಬಗ್ಗೆ ಆಳವಾಗಿ ಅಧ್ಯಯನ ಮಾಡಲಿಕ್ಕೆ, ಫಾರ್ ಎಕ್ಸಾಂಪಲ್ ರಿಸರ್ಚ್ ಫೀಲ್ಡಿಗೆ ಹೋಗಬೇಕು ಅಥವಾ ನೆಕ್ಸ್ಟು ನಾನು ಫಾರಿನ್ ಸ್ಟಡಿ ಸ್ಟಡೀಸಿಗೆ ಹೋಗಬೇಕು, ಅಥವಾ ನಾವು ಲಿಟ್ರೇಚರಲ್ಲಿ ನಾನು ಒಂದು ಮುಂದಿನ ಒಂದು ಎಜುಕೇಷನ್ನ ಮಗುಗೆ ತಗೊಂಡು ಹೋಗಬೇಕು, ಈ ಎಲ್ಲ ವಿಷಯಗಳನ್ನು ನಾವು ಅಂದ್ಕೊಂಡಾಗ, ಅಂದರೆ ನಮ್ಮ ಡಿಸೈರ್ ಸ್ವಲ್ಪ ಜಾಸ್ತಿ ಇದ್ದಾಗ ನಾವು I C S ಸಿಯನ್ನು ಸ್ವಿಚ್ ಮಾಡೋದು ತುಂಬ ಒಳ್ಳೆಯದು. ಯಾಕಂದರೆ ಇಲ್ಲಿ ಏನಾಗತ್ತೆ, I C S C ಕರಿಕ್ಯುಲಮಲ್ಲಿ ಏನಾಗತ್ತೆ ಅಂದರೆ ಮಗುವಿನ ಆಲೋಚನಾ ಶಕ್ತಿಯನ್ನು ಈ ಕರಿಕ್ಯುಲಮ್ಮು ತುಂಬ ಬದಲಾವಣೆ ಮಾಡುತ್ತೆ. ಅಂದರೆ ಏನಾಗತ್ತೆ, ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ನೀವು ಮಗು I C S ಸಿಲಿ ಓದ್ತಾ ಇದೆ ಅಂದಾಗ ಇಲ್ಲಿ ಮಗು ಓದೋದ್ರ ಜೊತೆಗೆ ಆ ಕಾನ್ಸೆಪ್ಟನ್ನು ಅರ್ಥ ಮಾಡ್ಕೊಳ್ಳುವಂತಹ ಒಂದು ಸಿಲಬೈಯನ್ನು I C S C board, C I S C E board ಅಂತ ಏನಿದೆ ಅದು ಪ್ರೊವೈಡ್ ಮಾಡುತ್ತೆ. ಆಗ ಮಗು ಏನು ಮಾಡುತ್ತೆ, ಕಲಿತಕ್ಕಂತಹ ವಿಷಯಗಳನ್ನು ಅತ್ಯಂತ ಕೂಲಂಕುಷವಾಗಿ ಆಳವಾಗಿ ಅಧ್ಯಯನ ಮಾಡುತ್ತೆ. ಇದು ನಿಮಗೆ ಏನಾಗತ್ತೆ, ನೀವು ಫಾರ್ ಎಕ್ಸಾಂಪಲ್ ಇವಾಗ ಒಂದು ನಾಲ್ಕರಿಂದ ಐದು ವರ್ಷ ತನಕ ನೀವು I C S C ಕರಿಕ್ಯುಲಮನ್ನು ಓದಿಸಿ, ನೆಕ್ಸ್ಟು ನಿಮಗೆ ಅನಿವಾರ್ಯ ನೀವು ಬೇರೆ ಊರಿಗೆ ಹೋದಾಗ ಸಿ ಬಿ ಎಸ್ ಸಿಗೆ ಹೋಗಬೇಕು ಅಂತ ಅಂದ್ರೂ ಕೂಡ ಮಗು ಆ ಸಿ ಬಿ ಎಸ್ ಸಿ ಕರಿಕ್ಯುಲಮನ್ನು ಈಸಿಯಾಗಿ ಓದಲಿಕ್ಕೆ I C S C help ಆಗುತ್ತೆ ಒಂದು. ಇನ್ನೊಂದು, ಮಗು ಟೆಂತ್ ಆದಮೇಲೆ ಪಿ ಯುಗೆ, ಅದು ಎಸ್ಪೆಷಲಿ ಸೈನ್ಸ್ ಸ್ಟ್ರೀಮಿಗೆ ಹೋಗುತ್ತೆ ಅಂತ ಅಂದಾಗ ಅಲ್ಲಿ ಏನಾಗುತ್ತೆ ಅಂದರೆ ನಮ್ಮ ಈ ಬೋರ್ಡಲ್ಲಿ ಸಿ ಬಿ ಎಸ್ ಸಿ ಓದೋ ಮಗುಗೂ ಮತ್ತು I C S C ಓದೋ ಮಕ್ಕಳಿಗೂ ಏನಾಗುತ್ತೆ ಅಂದರೆ I C S ಸಿಯಲ್ಲಿ ಓದುವಂತಹ ಮಗು ಸ್ವಲ್ಪ ಕಾನ್ಸೆಪ್ಟನ್ನು ಅಡ್ವಾನ್ಸಾಗೆ ಓದಿರುತ್ತೆ. ಅಂದರೆ sixth, seventh, eighth, ninth, tenth ಇಲ್ಲಿ ಏನಾಗುತ್ತೆ, ಆಲ್ಮೋಸ್ಟ್ ನಿಮಗೆ ಪಿ ಯು ಲೆವೆಲಲ್ಲಿರ್ತಕ್ಕಂತಹ ಕಂಟೆಂಟನ್ನು ಇಲ್ಲಿ ಸ್ಟಡಿ ಮಾಡಿರುತ್ತೆ. ಆಮೇಲೆ ಲಿಟ್ರೇಚರ್ ಬಂದಾಗ, ಇಂಗ್ಲೀಷ್ ಬಂದಾಗಲೂ ಅಷ್ಟೇ, ನಾವೆಲ್ಸ್ ಅಂತ ಏನಿದೆ ನಿಮಗೆ, ಫಾರ್ ಎಕ್ಸಾಂಪಲ್ ನಿಮಗೆ ಜೂಲಿಯಸ್ ಸೀಸರ್ ಆಗಲಿ, ಕೆಲವೊಂದು ಏನು ಡ್ರಾಮಾಸ್ ಆಗಲಿ, ನಾವೆಲ್ಸ್ ಎಲ್ಲ ಏನಾಗುತ್ತೆ ನಿಮಗೆ ಇಲ್ಲಿ ನಿಮಗೆ ಹೈಸ್ಕೂಲಲ್ಲೇ ಇಂಟ್ರಡ್ಯೂಸ್ ಆಗುತ್ತೆ. ಅವಾಗ ಏನಾಗುತ್ತೆ ನಿಮಗೆ ನೆಕ್ಸ್ಟು ನೀವು ಪಿ ಯು ಹೋದಾಗ ನಿಮಗೆ ಈಸಿಯಾಗಿ ಸ್ಕೋರ್ ಮಾಡಲಿಕ್ಕೆ, ಈಸಿಯಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಈ ಕರಿಕ್ಯುಲಮ್ ಹೆಲ್ಪ್ ಆಗುತ್ತೆ, I C S C curriculum. C B S C ಏನಾಗುತ್ತೆ ಅಂತ ಅಂದಾಗ ನೀವು N C R T books ಅಂತ ಏನಿದೆ ನಿಮಗೆ eight, nine, ten N C R T books ನಿಮಗೆ, ಅದರಲ್ಲೂ ನಿಮಗೆ ಸೈನ್ಸ್ ಮತ್ತು ಸೋಷಿಯಲ್ ಬುಕ್ಸ್ ಮತ್ತು ಕನ್ನಡ, ಈ ಮೂರು ಪುಸ್ತಕಗಳನ್ನು ನೀವು ಕರೆಕ್ಟಾಗಿ ಓದಿದರೆ, ಕರೆಕ್ಟಾಗಿ ಕುತ್ಕೊಂಡು ಅಧ್ಯಯನ ಮಾಡಿದರೆ ನೀವು competitive exams like P D O ಆಗಲಿ ಅಥವಾ ಪೊಲೀಸ್ ಇನ್ಸ್ಪೆಕ್ಟರ್ ಆಗಲಿ, ಇಂಥದ್ದೆಲ್ಲ ಎಕ್ಸಾಮ್ಸಿಗೆ ಮ್ಯಾಕ್ಸಿಮಮ್ ನಿಮಗೆ ಈ N C R T books help ಆಗುತ್ತೆ. ಸೊ ಈ ಥರ ನೀವು ನಿಮ್ಮ ಮಕ್ಕಳಿಗೆ ಏನು ಮಾಡಿಸ್ಬೇಕು ಅದನ್ನು ನಾವು ಕರೆಕ್ಟಾಗಿ ನಮ್ಮ ಆಲೋಚನೆಯಲ್ಲಿ ಏನಿದೆ ನೋಡಿ. ಆ್ಯಂಡ್ ನನ್ನ ಮಗುಗೆ I Q I ಕ್ಯೂನೂ ತುಂಬ ಮ್ಯಾಟ್ರ್ ಆಗುತ್ತೆ. ಯಾಕಂದರೆ ನಿಮಗೆ ಸಿ ಬಿ ಎಸ್ ಸಿಯಲ್ಲಿ ಸ್ವಲ್ಪ ಕಡಿಮೆ ಕಂಟೆಂಟ್ ಇದೆ ಇದೆ ಅಂದಾಗ I C S ಸಿಲಿ ಸ್ವಲ್ಪ ಜಾಸ್ತಿ ಇರುತ್ತೆ. ಬಟ್ ನನ್ನ ಮಗು ಅದನ್ನು ಚೆನ್ನಾಗಿ ತಗೊಳುತ್ತೆ, ಬೇಸಿಕ್ ಏನು ಕೊಟ್ಟರು ತಗೊಳುತ್ತೆ, I Q ಚೆನ್ನಾಗಿದೆ. ಮತ್ತು.
ನಾನು ಪೋ ಪೇರೆಂಟ್ ಆದವನು ಕೂಡ ನಾನು ಸ್ವಲ್ಪ ಮಗುಗೆ ಟೈಮ್ ಕೊಡ್ತೇನೆ, ಸೊ ನಾನು ಮಗುನ ಒಂದು ಲೆವೆಲಿಗೆ ಮೋಲ್ಡ್ ಮಾಡಲಿಕ್ಕೆ ನನ್ನ ಪ್ರೋತ್ಸಾಹನೂ ಇದೆ ಅಂತ ಅಂದಾಗ ನಾವು I C S C ಕರಿಕ್ಯುಲಮನ್ನು hundred percent ತೊಗೋಬೋದು. ಅದು ಬಿಟ್ಟು ಇಲ್ಲ, ನನಗೆ ನನ್ನ ಜಾಬು ರೂರಲ್ ಸೈಡಿಗೆಲ್ಲ ನನಗೆ ಟ್ರಾನ್ಸ್ಫರ್ ಆಗ್ತಾಯಿದೆ ಅಥವಾ ನಾನು ಅನ್ಸರ್ಟನಿಟಿ ಇದೆ ಅಂದಾಗ ಸಿ ಬಿ ಎಸ್ ಸಿ ಬೋರ್ಡನ್ನು ತೊಗೋಬೋದು. ಯಾಕಂದರೆ C B S E schools all over ಇಂಡಿಯಾದಲ್ಲಿ ನಿಮಗೆ ಸಂಖ್ಯೆಯ ವಿಷಯದಲ್ಲಿ ಬಂದಾಗ C B S E schools ಜಾಸ್ತಿ ಇದೆ. But I C S C schools ನಿಮಗೆ ಒಂದು two thousand three hundred to two thousand four hundred schools ಮಾತ್ರ ಇರೋದ್ರಿಂದ ನಿಮಗೆ ಅವೈಲಬಿಲಿಟಿ ಇವಾಗ ರೂರಲ್ ಸೆಕ್ಟರಲ್ಲಾಗಲಿ ಅಥವಾ ಬಿ ಗ್ರೇಡ್ ಸಿಟೀಸಲ್ಲಾಗಲಿ ನಿಮಗೆ I C S C schools ಸಂಖ್ಯೆ ಕಡಿಮೆ ಇರೋದ್ರಿಂದ ಆವಾಗ ನಾವು ಆಟೋಮೆಟಿಕ್ಕಾಗಿ ಸಿ ಬಿ ಎಸ್ ಸಿ ಹೋಗಬೇಕಾಗತ್ತೆ. ಹಾಗಾಗಿ ನಿಮ್ಮ ಮಗು ಮುಂದೆ ಏನಾಗಬೇಕು ಅನ್ನೋದನ್ನು ಯೋಚನೆ ಮಾಡಿ. ನಿಮ್ಮ ಮಗು ಒಂದು ಉತ್ತಮವಾಗಿದೆ, ಜಾಣನಾಗಿದೆ, ಆಮೇಲೆ ನನಗೆ ನಾನು ಪೇರೆಂಟಾಗಿಯೂ ಸ್ವಲ್ಪ ನಾನು ಕುತ್ಕೊಳ್ತೀನಿ ಅಂತ ಯೋಚನೆ ಮಾಡ್ತೀನಿ ಅಂತ ಅಂದಾಗ ಇವೆಲ್ಲ ಅಂಶಗಳನ್ನು ಇಟ್ಕೊಂಡು ಮಗುಗೆ ಯಾವ ಸಿಲೆಬಸ್ ಬೇಕೋ ಅದನ್ನು ಆಯ್ಕೆ ಮಾಡ್ಬೋದು ಅಂತ ನನ್ನ ಒಂದು ಸಜೆಷನ್. ದಯವಿಟ್ಟು ನೋಡಿ, ನಿಮ್ಮ ಪೇರೆಂಟ್ಸ್ ಆದವರು ನೀವು ಎಲ್ಲ ಥರದಲ್ಲೂ ಅಧ್ಯಯನ ಮಾಡಿ ಒಂದು ಉತ್ತಮವಾದ ಸಿಲೆಬಸನ್ನು ಕೊಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.